ವೆಂಕಟೇಶ್ವರ ವಿದ್ಯಾವರ್ಧಕ ಸಂಸ್ಥೆಯ ಆಸ್ಪತ್ರೆಯ ವತಿಯಿಂದ ಪ್ರತಿ ವರ್ಷ ಪ್ರತಿ ವರ್ಷದಲ್ಲಿ ಸುಮಾರು ಐದು ಆರು ಬಾರಿ ಇವರು ಉಚಿತ ತಪಾಸಣಾ ಶಿಬಿರ ಹಾಗೂ ಉಚಿತ ಔಷಧ ವಿತರಣೆ ಕಾರ್ಯಕ್ರಮವನ್ನ ಸತತವಾಗಿ ಮಾಡ್ತಾ ಬಂದಿದ್ದಾರೆ. ಮತ್ತು ಬೃಹತ್ತಾಗಿ ಇಶಾ ಆಸ್ಪತ್ರೆ ಅನ್ನೋದನ್ನ ಬೈಲಹೊಂಗಲದಲ್ಲಿ ನಿರ್ಮಾಣ ಮಾಡೋದು ಉಚಿತವಾಗಿ ಹಾಗೂ ಕಡಿಮೆ ದರದಲ್ಲಿ ಕಡಿಮೆ ದರದಲ್ಲಿ ಗರ್ಭಿಣಿಯರಿಗೆ ಉಚಿತವಾಗಿ. ಮೊನ್ನೆ ಶತಮಾನೋತ್ಸವ ಅಂಗವಾಗಿ ಅವರ ಆಸ್ಪತ್ರೆಯಲ್ಲಿ ಗರ್ಭಿಣಿಯರಿಗೆ ಉಚಿತವಾಗಿ ಡೆಲಿವರಿ ಹಾಗೂ ಸಿಜರಿನ್ ಉಚಿತವಾಗಿ ಮಾಡಿದ್ರು. ಅದರಂತ ಯಾವ ಆಸ್ಪತ್ರೆಗೆ ಹೋದ್ರು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ತಗೋತಾರು. ಬೈಲಹೊಂಗಲ ಇಶಾ ಆಸ್ಪತ್ರೆ ಉಚಿತವಾಗಿ ಮಾಡಿದ್ರು. ಅದೊಂದು ಅಜ್ಜಾರ ಪುಣ್ಯ, ನಮ್ಮ ಊರಿಗೆ ಅವ್ರು ಜನಿಸಿದಾರು. ಅದರಿಂದ ನಮ್ಮ ಊರಿಗೆ ಒಂದಿನ ಕಾಯಿ ಮೊಟ್ಟೆ ಇಲ್ಲಿ ನಮ್ಮ ಉಚಿತ ಶಿಬಿರವನ್ನು ಮಾಡ್ಕೊತ ಬಂದಿದ್ದಾರೆ. ನಾವು ಪ್ರತಿ ವರ್ಷನೂ ನನ್ನ ಬ- ಹುಟ್ಟುಹಬ್ಬಕ್ಕೆ ಎರಡು ಸರಿ ನಾ ಇಲ್ಲಿ ಕಾರ್ಯಕ್ರಮ ಅವರು ನನಗೆ ಉಚಿತ ಕಾರ್ಯಕ್ರಮ ಮಾಡಿಕೊಟ್ಟಿದ್ರು ಅವರು. ಮತ್ತೆ ಈ ರೀತಿ ಪ್ರತಿ ವರ್ಷದಾಗ ಒಂದು ಐದಾರು ಬಾರಿ ಮಾಡ್ಕೋತ ಬಂದಿದ್ದಾರೆ. ಇದ್ರ ಉಪಯೋಗ ತಗೋಬೇಕು. ಮತ್ತೆ ಹೆಚ್ಚಿನ ನಿಮ್ಮ ಏನೋ ಅನಾನುಕೂಲತೆಗಳು ನಿಮ್ಮ ಇದ್ದು ಅಂದ್ರ ಬೈಲೂರು ಆಸ್ಪತ್ರೆಗೆ ಹೋಗಿ ಕೆಲಸ ನೀವು ತಪಾಸಣೆ ಮಾಡಿಸಿರಂದ್ರ ಏನೋ ನಿಮಗೆ ಕಡಿಮೆ ದರದಲ್ಲಿ, ಯೋಗ್ಯ ದರದಲ್ಲಿ ನಿಮಗೆ ಅವ್ರಿಗೆ ಉಚಿತವಾಗಿ ಹಾಗೂ ಸ- ಸೂಕ್ತ ಸಲಹೆ, ಔಷಧಗಳನ್ನ ಕೊಡುವಲ್ಲಿ ಇಲ್ಲಿ ಎಲ್ಲ ವೈದ್ಯಕೀಯ ತಂಡ ನಿಶಿಮ್ರದಾರ. ನೀವು ಏನೇ ಇದ್ರು ಈ ಇಶಾ ಆಸ್ಪತ್ರೆಗೆ ಹೋಗಿ ಏನೋ ಅಂದ್ರೆ ನಾವು ಸಂಪೂರ್ಣ ಕ್ಯಾಂಪ್ ಮಾಡಿದ್ರೆ ಇಲ್ಲಿ ತೋರಿಸಿದೀವಿ ಅಂತಂದ್ರೆ ಎಲ್ಲ ಡಾಕ್ಟರ್ ಅಥವಾ ಹಳ್ಳಿಕಟ್ಟಿ ಡಾಕ್ಟರ್ ಅಂತೂ ಇಲ್ಲೇ ಇರ್ತಾರೆ, ಇಲ್ಲೇ ಇರಬೇಕು ಅವ್ರು ಖುದ್ದ. ಏನೋ ಇದ್ರು ನಿಮ್ಗೆ ಸಮಸ್ಯೆಗಳನ್ನ ಸೂಕ್ತವಾಗಿ ಬಗೆಹರಿಸ್ಕೊಡ್ತಾರೆ. ನಾವು ಯಾಕಂದ್ರೆ ಸಾಕಷ್ಟು ಪೇಷಂಟ್ ಕರ್ಕೊಂಡು ಹೋಗಿರ್ತೀವಿ.